Good morning everyone. ಒಮ್ಮೆ ಅರ್ಜುನ ಶ್ರೀಕೃಷ್ಣನನ್ನು ಭೇಟಿ ಮಾಡಿ ಕೇಳ್ತಾನೆ, ಯಾವುದು ರಾಜವಿದ್ಯೆ? ಈ ವಿದ್ಯೆ ನಾನು ಕಲಿತ್ರೆ ಇನ್ನೇನನ್ನೂ ಕಲಿಯುವ ಅವಶ್ಯಕತೆಯೇ ಇಲ್ಲ. ಎಲ್ಲ ವಿದ್ಯೆಗಳ ರಾಜವಿದ್ಯೆ ಯಾವುದು? ಅದನ್ನು ನಾನು ಕಲೀಲೇಬೇಕು, ನೀನು ಹೇಳ್ಕೊಡು ಅಂತ. ಆಗ ಶ್ರೀಕೃಷ್ಣ ಹೇಳ್ತಾನಂತೆ, ನಿನ್ನನ್ನು ನೀನು ಗೆಲ್ಲು, ಕಾಂಕರ್ your self. ನಿನ್ನನ್ನು ನೀನು ಗೆದ್ದರೆ ಇದೇ ರಾಜವಿದ್ಯೆ. ಇದಕ್ಕಿಂತ ದೊಡ್ಡದಾದ ಮಿಗಿಲಾದ ವಿದ್ಯೆ ಇನ್ಯಾವುದೂ ಇಲ್ಲ. Don't be slave of your mind, you are the captain of your mind ಅಂತ ಶ್ರೀಕೃಷ್ಣ ಅರ್ಜುನನಿಗೆ ಹೇಳ್ತಾನಂತೆ. ಅವತ್ತಿನ ತನ್ನನ್ನು ತಾನು ಗೆದ್ದು ಇಡೀ ಕುರುಕ್ಷೇತ್ರ ಯುದ್ಧನೇ ಗೆಲ್ತಾನೆ. Thank you so much.